ಸಂಭ್ರಮ ಅಲ್ಲ ಇದು, ಇದು ಒಂದು ಮಹಾ ಸಂಗಮ. ಇದು ಇದೇ ಮನುಷ್ಯ ಸಂಪಾದನೆ ಮಾಡ್ಬೇಕಾಗಿರೋದಂದ್ರೆ ಇದನ್ನೇ ಸಂಪಾದನೆ ಮಾಡ್ಬೇಕಾಗಿರೋದು. ಇದಕ್ಕಿಂತ ಇನ್ನೇನು ಸಂಪಾದನೆ ಮಾಡೋಕ್ಕಾಗತ್ತೆ? ಎಲ್ಲಾರು ಇಲ್ಲಿ ಇವತ್ತು ಸೇರಿದೀವಿ ಅಂದ್ರೆ, ಒಂದು ಅಪ್ಪುಗೋಸ್ಕರ ಸೇರಿದೀವಿ ಅಂದ್ರೆ ಅದೇನು ಸುಮ್ಮನೆ ಅಲ್ಲ. ಆ ಪ್ರೀತಿ ಕಾಣಿಸುತ್ತೆ ಎಲ್ಲರಲ್ಲೂ, ನಿಮ್ಮಲ್ಲಿ ಕಾಣಿಸುತ್ತೆ. ಎಲ್ಲ ಕೂತಿರೋದು ಎಲ್ಲರೂ ಇಲ್ಲಿ ಬಂದಿರೋ ಅಷ್ಟು ಜನ ಅಪ್ಪು ಮೇಲಿರೋ ಪ್ರೀತಿ ಕಾಣಿಸುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪುಗೆಯಿಂದ ನಾನು ಒಬ್ಬ ಕಲಾವಿದ ಆದೆ. ವೀರಾಸ್ವಾಮಿ ಅವರ ಅಪ್ಪಿಗೆಯಿಂದ ನಾನೊಬ್ಬ ನಿರ್ದೇಶಕನಾದೆ. ಅಪ್ಪು ಅವರ ಅಪ್ಪಿಗೆಯಿಂದ ನಾನೊಬ್ಬ ಅದೃಷ್ಟವಂತನಾದೆ. ನಾನು ಇವತ್ತೇನಾದ್ರೂ ಆ ಪಟ್ಟ ಇದ್ರೆ ಅವ್ರ ಗೆಲುವಿಂದ. ಗಂಧದ ಗುಡಿ ಅಂದ್ರೆ ಅದು ನಮ್ಮ ಕರ್ನಾಟಕ. ಅದು ಗಂಧದ ಗುಡಿ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್. ಅದು ಗಂಧದ ಗುಡಿ ಅಂದ್ರೆ ಇದೇ ನಮ್ಮ ಗರ್ವ, ನಮ್ಮ ಸಂಪತ್ತು, ನಮ್ಮ ಖುಷಿ, ನಮ್ಮ ಸುವಾಸನೆ. ಯಾರು ಮರೆಯಕ್ಕಾಗತ್ತೆ? ಇವತ್ತು ಗಂಧದ ಗುಡಿ ಅಂದ್ರೆ ಇಡೀ ಪ್ರಪಂಚ ತಿರುಗಿ ನೋಡುತ್ತೆ ನಮ್ಮ ಕಡೆ. ಆಮೇಲೆ ಇದು ಪುನೀತ್ ರಾ ಯಾರು ಬೇಕಾದ್ರೆ ಹೀರೋ ಆಗ್ಬೋದು, ಯಾರು ಬೇಕಾದ್ರೆ ಹೀರೋ ಆಗ್ಬೋದು, ಆದ್ರೆ ಒಬ್ಬ ಮನುಷ್ಯ ಆಗೋದು ತುಂಬಾ ಮುಖ್ಯ. ಅದು ನಾವು ಪುನೀತಲ್ಲಿ ನೋಡ್ಬೋದು. ನಾವು ಪುನೀತ್ ರಾಜ್ಕುಮಾರ್ ಅಂದ್ರೆ ಕಲಿಬೇಕಾಗಿರೋದು ಏನು? ಎಲ್ಲಾರು ಏನ್ ಕಲಿಬೇಕು? ಎಲ್ಲಾರು ಯಾರ ತಂಟೆಗೂ ಹೋಗ್ಬಾರ್ದು, ನಗ್ನಗ್ತಾ ಸಾಧಿಸು ಅಂತ ತೋರ್ಸೋದು ಒಂದು ದಾರಿ ಅವರು ತೋರಿಸ್ಕೊಟ್ಟಿರೋದು. ಪುನೀತ್ ರಾಜ್ಕುಮಾರ್ ನಾನು ಯಾವಾಗ ಸಿಕ್ದಾಗ್ಲೂ ಅಷ್ಟೇ ಹೆಚ್ಚಿಗೆ ಮಾತಾಡ್ತಿರ್ಲಿಲ್ಲ, ಯಾರ ಸಾವಾಸಕ್ಕೂ ಹೋಗ್ತಿರ್ಲಿಲ್ಲ, ನಾನುಂಟು ನನ್ನ ಕೆಲಸ ಉಂಟು ಅಂತ. ಈ ಗಂಧದ ಗುಡಿ ಏನಕ್ಕೆ ಸ್ಪೆಷಲ್ ಆಗುತ್ತೆ ಅಂದ್ರೆ, ಅವ್ರು ಹೀರೋವಾಗಿ ಮಾಡಿದ ಸಿನಿಮಾ ಅಲ್ಲ, ಒಂದು ಜವಾಬ್ದಾರಿಯಿಂದ ಮಾಡಿರೋ ಸಿನಿಮಾ ಅದು. ಆ ಜವಾಬ್ದಾರಿ ನಿಮ್ಮೆಲ್ಲರಲ್ಲೂ ಇದ್ರೆ ಗಂಧದ ಗುಡಿನ ನೀವು ನೋಡ್ತೀರಾ, ಅದನ್ನ ಗೆಲ್ಲಿಸ್ತೀರಾ. ಅದೇ ಸತ್ಯ. ಎಲ್ರಿಗೂ ನಮಸ್ಕಾರ.